ಕರ್ನಾಟಕ ಹೈಕೋರ್ಟ್, ಬೆಂಗಳೂರು. ದಿನಾಂಕ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕು. ಅಧಿಸೂಚನೆ ಸಂಖ್ಯೆ ಎಚ್ಸಿಬಿ ಇನ್ನೂರ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು. ಗೌರವಾನ್ವಿತ ಶ್ರೀ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರು ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸೋಮವಾರ ಮಧ್ಯಾಹ್ನ ಎರಡು ಪಾಯಿಂಟ್ ಮೂವತ್ತು ಗಂಟೆಗೆ ಕಲಬುರಗಿ ಪೀಠದ ಕೋರ್ಟ್ ಹಾಲ್ ಸಂಖ್ಯೆ ನಾಲ್ಕರಲ್ಲಿ ಕುಳಿತು ಪ್ರಧಾನ ಪೀಠಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೈಗೆತ್ತಿಕೊಳ್ಳಲಿದ್ದಾರೆ. ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಪ್ರತ್ಯೇಕವಾಗಿ ನೀಡಲಾದ ಪ್ರಕರಣದ ಪಟ್ಟಿಯಲ್ಲಿ ತೋರಿಸಿರುವಂತೆ ಬೆಂಗಳೂರು ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರು ಕಲಬುರಗಿ ಪೀಠದಲ್ಲಿ ಕೋರ್ಟ್ ಹಾಲ್ ನಂ. ನಾಲ್ಕರಲ್ಲಿ ಕುಳಿತುಕೊಳ್ಳುತ್ತಾರೆ. ಮತ್ತು ಮಾನ್ಯ ಶ್ರೀ ಜಸ್ಟಿಸ್ ಜಿ ಬಸವರಾಜ್ ಅವರು ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸೋಮವಾರ ಸಂಜೆ ನಾಲ್ಕು ಪಾಯಿಂಟ್ ನಲವತ್ತೈದು ಗಂಟೆಗೆ ಬೆಂಗಳೂರಿನ ಪ್ರಧಾನ ಪೀಠದಲ್ಲಿ ನ್ಯಾಯಾಲಯದ ಸಭಾಂಗಣ ಸಂಖ್ಯೆ ಇಪ್ಪತ್ತೊಂಬತ್ತರಲ್ಲಿ ಕುಳಿತುಕೊಳ್ಳುವರು. ಮತ್ತು ಪ್ರತ್ಯೇಕವಾಗಿ ನೀಡಿರುವ ಪ್ರಕರಣದ ಪಟ್ಟಿಯಲ್ಲಿ ತೋರಿಸಿರುವಂತೆ ಧಾರವಾಡ ಪೀಠಕ್ಕೆ ಸಂಬಂಧಿಸಿದ ವಿಷಯಗಳನ್ನು ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಕೈಗೆತ್ತಿಕೊಳ್ಳುವುದು. ಗೌರವಾನ್ವಿತ ಶ್ರೀ ನ್ಯಾಯಮೂರ್ತಿ ಸಚಿನ್ ಶಂಕರ್ ಮಗದುಂ ಅವರು ಇಪ್ಪತ್ಮೂರು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸೋಮವಾರ ಮಧ್ಯಾಹ್ನ ಎರಡು ಪಾಯಿಂಟ್ ಮೂವತ್ತಕ್ಕೆ ಬೆಂಗಳೂರಿನ ಪ್ರಧಾನ ಪೀಠದಲ್ಲಿ ನ್ಯಾಯಾಲಯದ ಸಭಾಂಗಣ ಸಂಖ್ಯೆ ಹದಿಮೂರರಲ್ಲಿ ಕುಳಿತು ಪ್ರತ್ಯೇಕವಾಗಿ ನೀಡಲಾದ ಪ್ರಕರಣದ ಪಟ್ಟಿಯಲ್ಲಿ ತೋರಿಸಿರುವಂತೆ ಧಾರವಾಡ ಪೀಠಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೈಗೆತ್ತಿಕೊಳ್ಳಲಿದ್ದಾರೆ. ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ. ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿ ಎಸ್. ಸಂಜಯ್ ಗೌಡ ಅವರು ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರ ಸೋಮವಾರ ಮಧ್ಯಾಹ್ನ ಎರಡು ಪಾಯಿಂಟ್ ಮೂವತ್ತು ಗಂಟೆಗೆ ಕಲಬುರಗಿ ಪೀಠದ ನ್ಯಾಯಾಲಯದ ಹಾಲ್ ಸಂಖ್ಯೆ ಐದರಲ್ಲಿ ಕುಳಿತು ಪ್ರತ್ಯೇಕವಾಗಿ ನೀಡಿರುವ ಪ್ರಕರಣದ ಪಟ್ಟಿಯಲ್ಲಿ ತೋರಿಸಿರುವಂತೆ ಬೆಂಗಳೂರಿನ ಪ್ರಧಾನ ಪೀಠಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೈಗೆತ್ತಿಕೊಳ್ಳಲಿದ್ದಾರೆ. ವಿಡಿಯೋ ಕಾನ್ಫರೆನ್ಸಿಂಗ್. ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿ ಆರ್ ನಟರಾಜ್ ಅವರು ಸೋಮವಾರ ಇಪ್ಪತ್ಮೂರರಂದು ಮಧ್ಯಾಹ್ನ ಎರಡು ಪಾಯಿಂಟ್ ಮೂವತ್ತು ಗಂಟೆಗೆ ಬೆಂಗಳೂರಿನ ಪ್ರಧಾನ ಪೀಠದಲ್ಲಿರುವ ಕೋರ್ಟ್ ಹಾಲ್ ಸಂಖ್ಯೆ ಹದಿನಾಲ್ಕರಲ್ಲಿ ಕುಳಿತುಕೊಳ್ಳುವರು. ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಪ್ರತ್ಯೇಕವಾಗಿ ನೀಡಲಾದ ಕೇಸ್ಲಿಸ್ಟ್ನಲ್ಲಿ ತೋರಿಸಿರುವಂತೆ ಕಲಬುರಗಿ ಪೀಠಕ್ಕೆ ಸಂಬಂಧಿಸಿದ ವಿಷಯಗಳನ್ನು ತೆಗೆದುಕೊಳ್ಳಿ. ಗೌರವಾನ್ವಿತ ಶ್ರೀ ನ್ಯಾಯಮೂರ್ತಿ ಎಂಐ ಅರುಣ್ ಅವರು ಸೋಮವಾರ ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಊಟದ ಪೂರ್ವ ಅಧಿವೇಶನದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಸೋಮವಾರ ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಧ್ಯಾಹ್ನದ ಊಟದ ಪೂರ್ವ ಅಧಿವೇಶನದಲ್ಲಿ ಮಾನ್ಯ ಶ್ರೀ ನ್ಯಾ ಎಂಐ ಅರುಣ್ ಅವರ ಏಕಪೀಠದ ಸಭೆಯನ್ನು ರದ್ದುಗೊಳಿಸಲಾಗಿದೆ. ಗೌರವಾನ್ವಿತ ಶ್ರೀ ನ್ಯಾಯಮೂರ್ತಿ ಎಸ್.
ವಿಶ್ವಜಿತ್ ಶೆಟ್ಟಿ ಅವರು ಇಪ್ಪತ್ಮೂರು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸೋಮವಾರ ಮಧ್ಯಾಹ್ನ ಎರಡು ಪಾಯಿಂಟ್ ಮೂವತ್ತಕ್ಕೆ ಬೆಂಗಳೂರಿನ ಪ್ರಧಾನ ಪೀಠದಲ್ಲಿ ನ್ಯಾಯಾಲಯದ ಸಭಾಂಗಣ ಸಂಖ್ಯೆ ಇಪ್ಪತ್ತರಲ್ಲಿ ಕುಳಿತು ಪ್ರತ್ಯೇಕವಾಗಿ ಹೊರಡಿಸಿದ ಪ್ರಕರಣದ ಪಟ್ಟಿಯಲ್ಲಿ ತೋರಿಸಿರುವಂತೆ ಧಾರವಾಡ ಪೀಠಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೈಗೆತ್ತಿಕೊಳ್ಳಲಿದ್ದಾರೆ. ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ. ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕು ಸೋಮವಾರದಂದು ಮಾನ್ಯ ಡಾ ನ್ಯಾಯಮೂರ್ತಿ ಚಿಲ್ಲಕೂರ್ ಸುಮಲತಾ ಅವರು ಊಟದ ಪೂರ್ವ ಅಧಿವೇಶನದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಸೋಮವಾರ ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಧ್ಯಾಹ್ನದ ಊಟದ ಪೂರ್ವ ಅಧಿವೇಶನದಲ್ಲಿ ಗೌರವಾನ್ವಿತ ಡಾ ನ್ಯಾಯಮೂರ್ತಿ ಚಿಲಕೂರ್ ಸುಮಲತಾ ಅವರ ಏಕಪೀಠದ ಸಭೆಯನ್ನು ರದ್ದುಗೊಳಿಸಲಾಗಿದೆ. ಸನ್ಮಾನ್ಯ ಶ್ರೀಮತಿ ನ್ಯಾಯಮೂರ್ತಿ ಕೆಎಸ್ ಹೇಮಲೇಖ ಅವರು ಇಪ್ಪತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರ ಸೋಮವಾರ ಮಧ್ಯಾಹ್ನ ಎರಡು ಪಾಯಿಂಟ್ ಮೂವತ್ತು ಗಂಟೆಗೆ ಬೆಂಗಳೂರಿನ ಪ್ರಧಾನ ಪೀಠದಲ್ಲಿ ನ್ಯಾಯಾಲಯದ ಸಭಾಂಗಣ ಸಂಖ್ಯೆ ಇಪ್ಪತ್ತೇಳರಲ್ಲಿ ಕುಳಿತು ಪ್ರತ್ಯೇಕವಾಗಿ ನೀಡಿರುವ ಪ್ರಕರಣದ ಪಟ್ಟಿಯಲ್ಲಿ ತೋರಿಸಿರುವಂತೆ ಕಲಬುರಗಿ ಪೀಠಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೈಗೆತ್ತಿಕೊಳ್ಳುವರು. ವಿಡಿಯೋ ಕಾನ್ಫರೆನ್ಸಿಂಗ್. ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರ ಆದೇಶದ ಮೇರೆಗೆ ಎಸ್ಟಿಇ ರಾಜೀವ ಗೌಡ, ರಿಜಿಸ್ಟ್ರಾರ್, ನ್ಯಾಯಾಂಗ.